ತರ ಆಶೀರ್ವಾದ ಬೆಳೆಯೋರ್ಗೆ ಮುನ್ಸೂಚನೆ ಆಶೀರ್ವಾದ ಅಂತಾರೆಲ್ಲ ಇರ್ತಾರೆ. ರೋಡ್ನ ಜಾಮ್ ಮಾಡ್ಕೊಂಡು ನಮ್ಗೆ ಹಿಂಸೆ ಕೊಡೋರೆಲ್ಲ ಇರ್ತಾರೆ. ಬಿಡೆ ತಗೋ. ಹಾಯ್, ನಾನ್ ನಿಮ್ಮ ಪ್ರೀತಿಯ DJ Deepu. ಇವತ್ತಿನವರೆಗೂ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೀರಾ, ಇನ್ ಮುಂದೆ ಯೂಟ್ಯೂಬ್ ಅಲ್ಲಿ ನಾನು ನಿಮಗೆ ಕಾಣಿಸ್ಬೇಕು ಅಂತ ಇದ್ದೀನಿ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನ್ ಟ್ರಾವೆಲ್ ಮಾಡ್ತೀನಿ ಅದೆಲ್ಲ ನಿಮಗೆ ತೋರ್ಸೋಣ, ನಿಮ್ ಕಣ್ಮುಂದೆ ಇಡೋಣ ಅಂತ ತುಂಬಾ ಆಸೆ ಆಗ್ತಾ ಇದೆ. ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹೇಗೆ ಸಪೋರ್ಟ್ ಮಾಡಿದಿರೋ ಹಾಗೆ ಯೂಟ್ಯೂಬ್ ಅಲ್ಲೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಏನ್ ಮಾಡ್ತೀನಿ ನಿಮ್ಗೆ ತೋರಿಸ್ತೀನಿ. Come, let's me go.
Bengaluru Mangaluru ಎಲ್ಲೇ ಹೋಗು ಬಿಂದಾಸ್, ಭಾನುವಾರ ಸೋಮವಾರ.
ನಾನು ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ನನಗೆ ದೇವ್ರು ಕಾಣಿಸೇ ಕಾಣಿಸುತ್ತೆ ನೋಡಿ. ಇವತ್ತು ಕಾಣಿಸಿದೆ, ನನಗೆ ಒಂಥರ ಖುಷಿ ಆಗುತ್ತೆ ಯಾವಾಗೂ. ಅದೊಂಥರ ವಿಸ್ಮಯ. ನಿಮಗೂ ಎಲ್ಲಾದರೂ ಈ ಥರ ಇನ್ಸಿಡೆಂಟ್ಗಳು ಆಗಿದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ಥರ ದೇವ್ರುಗಳು ಕಾಣಿಸಿದ್ರೆ ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ, ಇನ್ನು ಮುಂದೆ ಹೋಗೋಣ. ಹಾಯ್ ಫ್ರೆಂಡ್ಸ್, ದೇವಸ್ಥಾನ ಬಂದೇ ಬಿಡ್ತು. ಅದು ಬ್ಯಾಕ್ ಗೇಟಿಂದ ಬರ್ತಾ ಇದ್ದೀವಿ. ಇಷ್ಟು ಬೇಗ ಬರ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಜನ ಸ್ವಲ್ಪ ಕಮ್ಮಿ ಇದ್ದಾರೆ ಅನಿಸುತ್ತೆ. ಪ್ರತಿ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಅನ್ನದಾನ ನಡೆಯುತ್ತೆ. ಅನ್ನದಾನನೇ ಮಹಾದಾನ. ಅದಕ್ಕೆ ನನ್ನ ಪುಟ್ಟ ಈ ಸಹಾಯ. ಈ ದೇವಸ್ಥಾನದ ಮಹತ್ವ ಏನು ಅಂದರೆ, ಯಡಿಯೂರು ಸಿದ್ಧಲಿಂಗೇಶ್ವರನ ಎಲ್ಲರೂ ಕೇಳಿರ್ತೀರಾ, ನೋಡಿರ್ತೀರಾ. ಯಡಿಯೂರು ಸಿದ್ಧಲಿಂಗೇಶ್ವರ ದೇವರು ಇಲ್ಲಿ ಸಂಚಾರ ಮಾಡಬೇಕಾದ್ರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದೇ ಈ ವೀರಭದ್ರೇಶ್ವರನ.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು.
ಈ ಹುತ್ತ ತುಂಬ ಚಿಕ್ಕದಾಗಿದ್ದಾಗ ನಮ್ಮಮ್ಮ ನಮ್ಮಜ್ಜಿ ಇದ್ರ ಮೇಲೆ ಒಂದು ಬ್ಲೌಸ್ ಪೀಸ್ನ ಒದಿಸಿದ್ರು. ಅವ್ರು ಒದಿಸಿರೋ ಬ್ಲೌಸ್ ಪೀಸ್ ಇವತ್ತಿದೆ. ಅವರಿಬ್ಬರು ಇವತ್ತು ಜೀವಂತವಾಗಿಲ್ಲ. ಅವರು ಮಾಡಿರೋ ಒಳ್ಳೆತನ ಇವತ್ತು ಕಣ್ಮುಂದೆ ಕಾಣುತ್ತೆ. ಅದರಲ್ಲಿ ನಾನು ಅವ್ರನ್ನ ನೋಡ್ತಾ ಇರ್ತೀನಿ. ಪ್ರೆಸೆಂಟ್ ಏನು ಈ ಹುತ್ತ ನೋಡ್ತಾ ಇದ್ದೀರಾ, ಇದು 12 ಅಡಿ ಇದೆ. ಈ ಹುತ್ತಕ್ಕೆ ಸಂಬಂಧಪಟ್ಟಿರೋ ಒಂದು ದೇವರಾವು ಇಲ್ಲಿ ಯಾವಾಗೂ ಸಂಚಾರ ಮಾಡ್ತಾ ಇರುತ್ತೆ. ಅದಕ್ಕೆ ಸಾಕ್ಷಿ ಇಲ್ಲಿ ಹಾವಿನ ಪೊರೆ ಇದೆ ನೋಡಿ. ಇದೇ ಆ ದೇವರಾವು, 6 ಅಡಿ ಇದೆ ಇದು. ಇದನ್ನ ಇಲ್ಲಿನ ಕಾರ್ಯಕರ್ತರು ಉಳಿಸ್ಕೊಂಬಂದಿದ್ದಾರೆ. ಇದೇ ಈ ದೇವಸ್ಥಾನದ ನಂಬಿಕೆ. ಇವಾಗ ನಮ್ಮನೆ ದೇವರಿಗೆ ನನ್ನ ಕೈಯಾರ ನಾನು ಪೂಜೆ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ಸಿದ್ಧಲಿಂಗೇಶ್ವರ ಸ್ವಾಮಿ ಸಂಚಾರ ಮಾಡೋಗಿರೋದ್ರಿಂದ ಅವರ ಪಾದನ ನಾವು ಪೂಜೆ ಮಾಡ್ತೀವಿ. ಬನ್ನಿ, ಆ ಪಾದ ಹೇಗಿದೆ ಅಂತ ಝೂಮ್ ಆಗಿ ತೋರಿಸ್ತೀನಿ.
ಶ್ರೀ ಸಿದ್ಧಲಿಂಗೇಶ.
ಏನು ನಾನು ಪಂಚೆ ಉಟ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇಲ್ಲಿರೋ ಪದ್ಧತಿ ಅದು. ಇಲ್ಲಿ ಒಳಗಡೆ ಗರ್ಭಗುಡಿಗೆ ಹೋಗ್ಬೇಕಾದ್ರೆ ನಾವು ಪಂಚೆ ಉಟ್ಕೊಂಡೇ ಹೋಗಬೇಕು. ಈಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆಗೆ ಏನೇನು ಬೇಕು ಪ್ರತಿಯೊಂದು ಐಟಮು ತಂದಿದ್ದೀನಿ. ಕಡ್ಡಿ ಕರ್ಪೂರ ಬೆಳಗಿ ಮಹಾಮಂಗಳಾರತಿ ತಗೊಂಡು ಇಲ್ಲಿ ಸಿದ್ದೇಶ್ವರನ ಪೂಜೆ ಮುಗೀತು. ಬನ್ನಿ, ವೀರಭದ್ರೇಶ್ವರನಿಗೆ ಪೂಜೆ ಮಾಡೋಣ. ಇಲ್ಲಿ ವೀರಭದ್ರೇಶ್ವರನಿಗೆ ನಾವೇನಾದರೂ ಮನಸ್ಸಲ್ಲಿ ಹತ್ಕೊಂಡು ಬೇಡ್ಕೊಂಡು ಕೂತ್ಕೊಂಡ್ರೆ ಹೂವಿನ ರೀತಿಲಿ ವರ ಕೊಡುತ್ತೆ. ಆ ಅದ್ಭುತನ ನಾನು ಒಂದೆರಡು ಸತಿ ವೀಕ್ಷಣೆ ಮಾಡಿದ್ದೀನಿ. ಆ ಕ್ಷಣ ಮೈ ರೋಮಾಂಚನವಾಗುತ್ತೆ.
ವೀರಭದ್ರೇಶ್ವರನ ಹತ್ರ ಮಹಾಮಂಗಳಾರತಿ ಮುಗೀತು. ಆವಾಗೇ ಹೋಗೋದು ಹುತ್ತಕ್ಕೆ. ಈಗ ಹೋಗಿ ಪೂಜೆ ಮಾಡೋಣ ಬನ್ನಿ.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ.
ನೋಡ್ತಾ ಇರ್ಬೋದು, ಈಗ ಹುತ್ತಕ್ಕೆ ಹಾಲು ಬಿಡ್ತಾ ಇದ್ದೀನಿ.
ಉಳ್ಳಾಯ ನಿನ್ನ ನಿಲತಡಗೆ ಪಿದಡುಂದ ಮಾಯ ಸನ್ನಿಧಿಗೆ ಕಾಪು ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.
ಹುತ್ತಕ್ಕೆ ದಾರ ಸುತ್ತುತ್ತಾರೆ. ಆ ದಾರ ಎಂತಕ್ಕೆ ಸುತ್ತುತ್ತಾರೆ ಅಂತ ಗೊತ್ತಿಲ್ಲ, ಅದು ನಮ್ಮ ಆಚಾರ, ಅದಕ್ಕೋಸ್ಕರ ನಾನು ಅದನ್ನು ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನಿಂದು ಮಡಿಯನುಟ್ಟು ಬಂದು ಕೈಯ ಮುಗಿಯುತ್ತ, ಗಂಗಾ ಜಲದ ಕಳಶ ಹಿಡಿದು ಬಿಂಬ ಮಾಡುತ್ತಾ, ಸರ್ವೇ ಜನ
ಹುತ್ತದ ಪೂಜೆ ಆಯಿತು. ಹುತ್ತದ ಪೂಜೆ ಆದಮೇಲೆ ಇಲ್ಲಿ ಮುನೇಶ್ವರಂಗೆ ಪೂಜೆ ಮಾಡಬೇಕು. ಬನ್ನಿ ಅಲ್ಲಿ ಹೋಗೋಣ.
ಪ್ರಾಣಂ ಸ್ಥಾಪಿತ ಉಂದ.
ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಂಡು ಆಮೇಲೆ ಹೊರಡೋಣ. ಹೊರಗಡೆ ಪ್ರಪಂಚದಲ್ಲಿ ಎಷ್ಟೇ ಕಷ್ಟ ಎಷ್ಟೇ ನೋವುಗಳಿರ್ಬೋದು, ಆದರೆ ದೇವ್ರ ಹತ್ರ ಕೂತ್ಕೊಂಡು 10 ನಿಮಿಷ ಧ್ಯಾನ ಮಾಡಿದ್ರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಇದೇ ಥರ ನಮ್ಮ ಸಂಸ್ಕೃತಿನ ಸಂಪ್ರದಾಯನ ಉಳಿಸ್ಕೊಂಡೋಗೋದೇ ನಮ್ಮ ಹಿಂದೂಗಳ ಕರ್ತವ್ಯ.
ಇಲ್ಲಿಗೆ ಪೂಜಾ ಕಾರ್ಯಕ್ರಮ ಎಲ್ಲ ಮುಗಿದಿದೆ. ಇದರಲ್ಲಿ ಏನಾದರೂ ಸಣ್ಣ ತಪ್ಪು ಮಾಡಿದರೆ ಕ್ಷಮಾಪಣೆ ಇರಲಿ. ಬನ್ನಿ ಮುಂದೆ ಹೋಗೋಣ. ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಬನ್ನಿ ಹಾಗೆ ಹೋಗೋಣ. ಕೊನೆಗೂ ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಇವಾಗ ನಾಷ್ಟ ಮಾಡೋ ಟೈಮು, ಯಾಕೆಂದರೆ ಉಪವಾಸನೆ ಬರೋದು ನಾವು ಇಲ್ಲಿಗೆ ಬರ್ಬೇಕಂದ್ರೆ. ಅದಕ್ಕೆ ಇವಾಗ ಹೋಗಿ ನಾಷ್ಟ ಮಾಡಿ ಆಮೇಲೆ ಮುಂದೆ ಮನೆಗೆ ಹೋಗೋ ಪ್ರಯಾಣ. ಇಲ್ಲಿ ಯಾರೋ ನೋಡಿ ಇಂಥರೆಲ್ಲ ಇರ್ತಾರೆ, ರೋಡ್ನ ಜಾಮ್ ಮಾಡ್ಕೊಂಡು ನಮಗೆ ಹಿಂಸೆ ಕೊಡೋರೆಲ್ಲ ಇರ್ತಾರೆ ನೋಡಿ ಹಿಂಗೆ. ಇಂಥವ್ರಿಗೆ ಏನು ಮಾಡಬೇಕು ನೀವೇ ಹೇಳಿ. ಇದೆಲ್ಲ ನೈಟ್ ಹೊತ್ತು ಮಾಡ್ಕೋಬೇಕು, ಯಾರು ಬೆಳಗ್ಗೆ ಹೊತ್ತು ಮಾಡ್ಕೊಂತಾರಾ? ಎಲ್ಲ ಇಂಥ ಬಡ್ಡೆ ತವು. ಸದ್ಯ ಇವಾಗ ಊಟ ಮುಗೀತು ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದೀವಿ. ಇವತ್ತಿನ ವಿಡಿಯೋ ಮುಗೀತು. ಮುಂದೆ ಒಳ್ಳೆ ವಿಡಿಯೋನ ನಿಮ್ ಮುಂದೆ ತರ್ತೀನಿ. ಯೂಟ್ಯೂಬ್ ಅಲ್ಲಿ DjDeepu9125 ಅಂತ ಇದೆ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋಕ್ಕೆ ಸಿಗೋಣ.